ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ S I T ವಿಚಾರಣೆಯಲ್ಲಿ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಇಲ್ಲಿ ನೋಟಿಸ್ ಅನ್ನ ಕೊಟ್ಟು ಇಬ್ಬರು ಆಂಬ್ಯುಲೆನ್ಸ್ ಚಾಲಕರನ್ನ ವಿಚಾರಣೆ ಮಾಡಲಾಗಿದೆ. ನೋಟಿಸ್ ಹೋಗಿದೆ ಅವರಿಗೆ, ಅವರು ಬಂದಿದ್ದಾರೆ, ಅವರ ವಿಚಾರಣೆ ನಡೆದಿದೆ. ಇಲ್ಲಿ belthangady ಯ jaleel baba hameed ಎಂಬುವರ ವಿಚಾರಣೆ ಆಗಿರೋದಿಲ್ಲಿ. belthangady ಗೆ ಸೇರಿದಂಥವ್ರು ಇವರು, ಜಲೀಲ್ ಬಾಬಾ ಮತ್ತೆ ಹಮೀದ್ ಅಂತ. ಇವರೆಲ್ಲ ಆಂಬ್ಯುಲೆನ್ಸ್ ಚಾಲಕರು. ಇವರಿಬ್ಬರಿಗೂ ನೋಟಿಸ್ ಅನ್ನ ಕೊಟ್ಟು ಬನ್ನಿ ವಿಚಾರಣೆ ಮಾಡ್ಬೇಕು ನಿಮ್ಮನ್ನ ಅಂತ ಹೇಳಿ ಕರೆದು ಇಬ್ಬರನ್ನು ಕೂಡ ಇಲ್ಲಿ ವಿಚಾರಣೆ ಮಾಡಲಾಗಿದೆ. ನೋಡಿ, ಇದು ಹಮೀದು, ಇದು ಜಲೀಲ್ ಬಾಬಾ ಆಂಬ್ಯುಲೆನ್ಸ್ನ ಚಾಲಕ. U D R ಪ್ರಕರಣದ ಶವಗಳನ್ನ ಶವಾಗಾರಕ್ಕೆ ನೀವು ಯಾವಾಗ ಸಾಕ್ಸಿದ್ರಪ್ಪ, ಯಾವಾಗೆಲ್ಲ ನೀವು ಮಾರ್ಚ್ಯುರಿ ಶವಾಗಾರ, ಅದಕ್ಕೆ ನೀವು U D R unnatural death ಕೇಸ್ಗಳಿತ್ತಲ್ಲ, ಇದನ್ನೆಲ್ಲ ನೀವು ಯಾವಾಗ ಸಾಕ್ಸಿದ್ರಿ, ಎಷ್ಟು ಶವಗಳು ನೀವು ಈ ಥರ ಸಾಕ್ಸಿದ್ದೀರಾ, ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀರಾ, ಎಲ್ಲವನ್ನು ಕೂಡ ವಿಚಾರಣೆ ಮಾಡಿದ್ದಾರೆ. ಪೊಲೀಸರ ಸಮ್ಮುಖದಲ್ಲೇ ಈ ಡೆಡ್ ಬಾಡಿಗಳನ್ನು ಶವಾಗಾರಕ್ಕೆ ನೀವು ಸಾಕ್ಸಿದ್ರಾ ಅಥವಾ ನಿಮ್ಮಷ್ಟಕ್ಕೆ ನೀವು ತಗೊಂಡೋಗಲ್ಲಿ ಇಟ್ಬಿಟ್ರಾ ಹೇಗೆ ಅಂತೇಳಿ ವಿಚಾರಣೆ ಮಾಡಿದ್ದಾರೆ. ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಈ ಅನ್ಯಾಚುರಲ್ ಡೆತ್ ಕೇಸ್ ಇದೆಯಲ್ಲ, ಅಪರಿಚಿತ ಶವಗಳು, ಅಸಹಜ ಸಾವುಗಳು, ಇಂಥ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಆ ಡೆಡ್ ಬಾಡಿ ಸಾಕ್ಸಿರೋದು ಹಮೀದ್. ಇಪ್ಪತ್ತ್ಮೂರು ವರ್ಷದಿಂದ ಅದೇ ಕೆಲಸ ಮಾಡೋದು. ಇವರಿಬ್ಬರನ್ನೂ ಕೂಡ ಕರೆದು ಇವತ್ತು ವಿಚಾರಣೆ ಮಾಡಲಾಗಿದೆ.
ಸುಮಾರು belthangady ತಾಲೂಕಿನಲ್ಲಿ ಒಂದು ಇಪ್ಪತ್ಮೂರು ವರ್ಷಗಳಿಂದ ಆಂಬ್ಯುಲೆನ್ಸ್ ಸೇವೆ ಮಾಡ್ತಾ ಇದ್ದೇನೆ, ಸರ್ವಿಸ್ ಮಾಡ್ತಾ ಇದ್ದೇನೆ ಇಲ್ಲಿ. ಹಾಗಾಗಿ ಕೆಲವೆಲ್ಲ ಅನಾಥ ಶವಗಳನ್ನೆಲ್ಲ ಕೆಲವೆಲ್ಲ ತಂದು ಮೋರ್ಚರಿ ಹಾಕಿದ್ದುಂಟು ಪೊಲೀಸವರ ಸೂಚನೆ ಮೇರೆಗೆ, ಅವರು ಕಾರವಾರ ಕರೆ ಮೇರೆಗೆ. ಅದಕ್ಕೋಸ್ಕರ ಏನಾದ್ರೂ ವಿಚಾರಣೆ ಏನಾದ್ರೂ ಮಾಡ್ತಾರ ಅನ್ನುವಂತ ಗೊತ್ತಿಲ್ಲ, ಎಂತ ಅಂತ ಯಾವ್ದೋ ಕರೆದಿದಾರ ಅಂತ ಗೊತ್ತಿಲ್ಲ, ಒಟ್ಟು ಬರ್ಲಿಕ್ಕೆ ಹೇಳಿದ್ದಾರೆ ಹನ್ನೊಂದುವರೆಗೆ. ಸರ್, ಅಕ್ರಮ ಅಂತ ಹೇಳಿದ್ರೆ ನಮಗ್ ಗೊತ್ತಿರೋದಿಲ್ಲ, ಯಾಕಂದ್ರೆ ನಾವು ಹೋಗುವಂತದ್ದು ಬಾಡಿಯನ್ನ ಶಿಫ್ಟ್ ಮಾಡ್ಲಿಕ್ಕೆ ಮಾತ್ರ, ಅಲ್ಲೇ ಮಾಡುವಂತದ್ದಕ್ಕೆ ನಮ್ಮನ್ನು ಕರೆಯೋದಿಲ್ಲ, ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಸ್ಪಾಟ್ ಇಂದ ತಂದು ನಾವು ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡ್ತೇವೆ, ಅಲ್ಲಿಂದ ಆಗ್ಲಿಲ್ಲ ಅಂತ ಹೇಳಿದ್ರೆ ಮೆಡಿಕಲ್ ಕಾಲೇಜ್ ಶಿಫ್ಟ್ ಮಾಡ್ತೇವೆ ಮಂಗಳೂರಿಗೆ, ಅಷ್ಟು ಮಾತ್ರ. ಮತ್ತೆ ಅಲ್ಲೇ ಇದು ಮಾಡುವಂತದ್ದೆಲ್ಲ ಅಂದ್ರೆ ಮಾಡುವಂತದ್ರೆ ನಮ್ಮನ್ನು ಕರೆಯುವುದಿಲ್ಲ, ನಮ್ಮನ್ನು ಕರೆಯುವಂತ ಅವಶ್ಯಕತೆ.
S I T ಅವರು ನಿನ್ನೆ ಕರೆದಿದ್ರು, ಇವತ್ತು ಹತ್ತುವರೆಗೆ ಬರ್ಬೇಕಂತ ನಾವು ಹೋಗಿದ್ದೆವು. ಅವರು ಏನೆಲ್ಲ ಕೆಲಸ ಮಾಡಿದ್ರಿ, ಎಲ್ಲಿ ಮನೆ, ನೀವು ಎಂತ ಕೆಲಸ ಮಾಡಿದಿರಿ ಅಂತ ಕೇಳಿದ್ರು. ನಾನು ಹೇಳಿದೆ ಇಪ್ಪತ್ತೊಂದು ವರ್ಷದಲ್ಲಿ ಆಂಬುಲೆನ್ಸ್ ಕೆಲಸ ಮಾಡ್ತಾ ಇದ್ದೇನೆ, ಅದಕ್ಕೆ ಧರ್ಮಸ್ಥಳದಿಂದ ನೇತ್ರಾವತಿಯಿಂದ ಹೆಣ ಎಲ್ಲ ತೆಗ್ದಿದ್ದೀರಾ? ಹೌದು, ಪೊಲೀಸ್ ಫೋನ್ ಮಾಡಿದ ನಂತರ ನಾವು ಅಲ್ಲಿಗೆ ಹೋಗಿ ಅಲ್ಲಿಂದ ಹೆಣ ಎಲ್ಲ ತಗೊಂಡು ಸಾಗಿಸಿದ್ದೇವೆ. ವಿತ್ ಪೊಲೀಸ್ ಎಲ್ಲ ಬರ್ತಾ ಇದ್ರು. ಆ ಅನಂತರ ಕೇಳಿದ್ರು, ನೀವು ಇಲ್ಲಿ ಅನಾಥ ಶವ, ಕೊಳೆತ ಶವ ಅದನ್ನೆಲ್ಲ ಹೌದು ನೀವೇ ತೆಗ್ ತೆಗ್ದಿದ್ದೀರಾ ಅಂತ ಕೇಳಿದ್ರು. ಇಲ್ಲ, ನಾ ಹೇಳಿದೆವು ಪೊಲೀಸ್ ಮುಖಾಂತರವೇ ಅದನ್ನು ಸಾಗಿಸಿದ್ದೇವೆ. ವೆನ್ಲಾಕ್ ಹಾಸ್ಪಿಟ್ಲು ಮಂಗಳೂರಿಗೆ ಮತ್ತೆ ದೇರಳಕಟ್ಟೆ ಕೆ ಎಸ್ ಹೆಗ್ಡೆ ಹಾಸ್ಪಿಟ್ಲಿಗೆ ಸಾಗಿಸಿದ್ದನ್ನು ಹೇಳಿದ್ದೇನೆ ಅಲ್ಲಿ.
ಬೇರೆ ಏನೆಲ್ಲ ಕೇಳಿದ್ರು?